Kollywood super star Kamal Haasan ಅವರ ಹಿರಿಯ ಮಗಳು ಶ್ರುತಿ ಹಾಸನ್ ಸದಾ ಒಂದಿಲ್ಲೊಂದು ಕಾರಣಕ್ಕೆ ಅವರು ಸುದ್ದಿಲಿರ್ತಾರೆ. ಸಿನಿಮಾ ಜೊತೆಗೆ ಬಾಯ್ ಫ್ರೆಂಡ್ ವಿಚಾರದಲ್ಲೂ ಅವರು ಆಗಾಗ ಮುನ್ನೆಲೆಗೆ ಬರ್ತಿರ್ತಾರೆ. ಹೀಗೆ ಸಂದರ್ಶನದ ವೇಳೆಯೇ ತಮ್ಮ ಬಹುಕಾಲದ ಚಟದ ಬಗ್ಗೆನೂ ಹೇಳ್ಕೊಂಡಿದ್ದಾರೆ. ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಆಗಾಗ್ಗೆ ಮಾತನಾಡ್ತಾ ಇರ್ತಾರೆ. ಈ ಬಾರಿ ಕುಡಿತ ಮತ್ತು ಡ್ರಗ್ಸ್ ಬಗ್ಗೆ ಮಾತಾಡಿದ್ದಾರೆ. ತಾನು ಕುಡಿತದ ಚಟಕ್ಕೆ ದಾಸಳಾಗಿದ್ದೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಸಿನಿಮಾ ರಂಗದಲ್ಲಿ ಆಗಾಗ ಡ್ರಗ್ಸ್ ಘಾಟು ಮೂಗಿಗೆ ಅಡರ್ತಾ ಇರುತ್ತೆ. ಡ್ರಗ್ಸ್ ಸೇವನೆ ಸೇರಿ ಮಾದಕ ವಸ್ತು ಮಾರಾಟ ಜಾಲಗಳಲ್ಲೂ ಸೆಲೆಬ್ರಿಟಿಗಳು ಸಿಲುಕಿದ ಉದಾಹರಣೆಗಳಿವೆ. ಕೆಲವು ತಿಂಗಳುಗಳ ಹಿಂದಷ್ಟೇ ತೆಲುಗು ಚಿತ್ರರಂಗದಲ್ಲಿ ಅತಿಯಾದ ಡ್ರಗ್ಸ್ ಬಳಕೆ ನಡೀತಿದೆ ಅಂತ ವರದಿಯಾಗಿತ್ತು. ಇದೀಗ ನಟಿ ಶ್ರುತಿ ಹಾಸನ್ ಸಹ ಆ ಬಗ್ಗೆ ಮಾತಾಡಿದ್ದಾರೆ. ತಾವು ವ್ಯಸನಿಯಾಗಿದ್ದ ದಿನಗಳ ಬಗ್ಗೆ ನೆನಪಿಸಿಕೊಂಡಿದ್ದಾರೆ. ಕುಡಿಯುವ ಸ್ನೇಹಿತರಿಂದ ಅಂತರ ಕಾಯ್ದುಕೊಳ್ಬೇಕು ಅಂತ ಹೇಳಿದ್ದಾರೆ. ಹೌದು, ಕುಡಿತ ಮತ್ತು ಪಾರ್ಟಿಗಳಿಗೆ ವ್ಯಸನಿಯಾಗಿದ್ದ ದಿನಗಳ ಬಗ್ಗೆ ಮಾತನಾಡ್ತಾ ಇದ್ದಾಗ ಶ್ರುತಿ, ನಾನು ಎಂದಿಗೂ ಡ್ರಗ್ಸ್ ಸೇವಿಸಿಲ್ಲ, ಆದ್ರೆ ಮದ್ಯಪಾನ ಮಾಡೋ ಅಭ್ಯಾಸವನ್ನ ಬೆಳೆಸ್ಕೊಂಡಿದ್ದೆ. ನಾನು ಯಾವಾಗ್ಲೂ ನನ್ನ ಸ್ನೇಹಿತರೊಂದಿಗೆ ಪಾರ್ಟಿ ಮಾಡಲು ಮತ್ತು ಕುಡಿಯಲು ಬಯಸ್ತಿದ್ದೆ. ಸ್ವಲ್ಪ ಸಮಯದ ನಂತರ ನಾನು ತುಂಬಾ ಮದ್ಯಪಾನ ಮಾಡಲು ಪ್ರಾರಂಭಿಸಿದೆ ಅಂತ ನನಗೆ ತಿಳಿತು. ಮದ್ಯ ಸೇವನೆಗೆ ಪ್ರೋತ್ಸಾಹ ನೀಡುತ್ತಿದ್ದವರಿಂದ ದೂರ ಇರೋದಕ್ಕೆ ಆರಂಭಿಸಿದೆ. ನಾನು ಬಹಳ ದಿನಗಳಿಂದ ವಿಸ್ಕಿ ಪ್ರಿಯೆಯಾಗಿದ್ದೆ. ಆದ್ರೆ ಅಂತಿಮವಾಗಿ ನಾನು ಈ ಕುಡಿತದ ಚಟದಿಂದ ಸ್ವಲ್ಪ ಬ್ರೇಕ್ ತಗೊಂಡೆ. ನಾನು ಎಲ್ಲವನ್ನೂ ನಿಲ್ಲಿಸಲು ನಿರ್ಧರಿಸಿದೆ. ಇದು ನನ್ನ ಪಾಲಿಗೆ ಹೊಸ ಬದಲಾವಣೆ ಆಗಿತ್ತು ಅಂತ ಅವರು ಹೇಳಿದ್ದಾರೆ. ಈಗ ಕುಡಿತ ಬಿಟ್ಟೆ ಎಂಟು ವರ್ಷಗಳು ಕಳೆದಿದೆ. ಮದ್ಯ ಬಿಟ್ಟಿದ್ದಕ್ಕೆ ನನಗೆ ಯಾವುದೇ ಪಶ್ಚಾತ್ತಾಪ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಮದ್ಯಪಾನ ತ್ಯಜಿಸಿದ ಬಳಿಕ ನಾನು ನೆಮ್ಮದಿಯಿಂದ ಜೀವನ ನಡೆಸ್ತಿದ್ದೀನಿ. ಆದ್ರೆ ನೀವು ಮದ್ಯಪಾನ ಮಾಡದಿದ್ದಾಗ ಪಾರ್ಟಿಯಲ್ಲಿ ನಿಮ್ಮ ಆಪ್ತರನ್ನ ಸಹಿಸಿಕೊಳ್ಳೋದು ಕಷ್ಟವಾಗತ್ತೆ. ಹಾಗಿದ್ರೂ ನಾನು ಕುಡಿತದ ಕಡೆ ಮತ್ತೆ ಮುಖ ಮಾಡಿಲ್ಲ. ಒಂದೇ ಒಂದು ಬಾರಿ ಕೂಡ ನಾನು ಡ್ರಗ್ಸ್ ತಗೊಂಡಿಲ್ಲ ಅಂತ ಹೇಳಿದ್ದಾರೆ. ಜೀವನದಲ್ಲಿ ಎದುರಾಗೋ ಎಲ್ಲ ಅಡೆತಡೆಗಳನ್ನ ಯಶಸ್ವಿಯಾಗಿ ಎದುರಿಸಿದ್ದಾರೆ ಈ ಸ್ಟಾರ್ ಹೀರೋಯಿನ್. shruti haasan ಅವರು ಮೈಕೆಲ್ ಕೋಸ್ಲೆ ಅವರೊಂದಿಗೆ ಮೂರು ವರ್ಷಗಳ ಕಾಲ ಸಂಬಂಧದಲ್ಲಿದ್ರು. ಬ್ರೇಕಪ್ ಸಮಯದಲ್ಲಿ ನಾನು ಅನಾರೋಗ್ಯಕ್ಕೆ ಒಳಗಾಗಿದ್ದೆ, ಆದ್ರೆ ಯಾರಿಗೂ ಹೇಳಲಿಲ್ಲ. ಅದು ನನ್ನ ವೈಯಕ್ತಿಕ ವಿಷಯ ಅಂತ ಭಾವಿಸಿದ್ದೀನಿ ಅಂತ ಹೇಳಿದ್ರು. ಅನಾರೋಗ್ಯದ ಬಗ್ಗೆ ಇತರರೊಂದಿಗೆ ಹಂಚಿಕೊಳ್ಳೋದಿಲ್ಲ ಅಂತ ಕೂಡ ಶ್ರುತಿ ಹೇಳಿದ್ದಾರೆ. ಇನ್ನು ಶ್ರುತಿ ಹಾಸನ್ ಅವರ ಸಿನಿಮಾ ವಿಚಾರಕ್ಕೆ ಬಂದ್ರೆ ಕೆಎಸ್ ರವೀಂದ್ರ ನಿರ್ದೇಶನದ ವಾಲ್ಟೇರ್ ವೀರಯ್ಯ ಚಿತ್ರದಲ್ಲಿ ಚಿರಂಜೀವಿ ಜೊತೆ ಶ್ರುತಿ ನಟಿಸಿದ್ರು. ಇದೀಗ ಸಲಾರ್ ಸದ್ದು ಜೋರಾಗಿದೆ.
ಪ್ರಶಾಂತ್ ನೀಲ್ ನಿರ್ದೇಶನದ ಆಕ್ಷನ್ ಥ್ರಿಲ್ಲರ್ ಸಲಾರ್ನಲ್ಲಿ ಶ್ರುತಿ ನಾಯಕಿಯಾಗಿದ್ದಾರೆ. ಪ್ರಭಾಸ್, ಪೃಥ್ವಿರಾಜ್ ಸುಕುಮಾರನ್, ಜಗಪತಿ ಬಾಬು, ಟೀನು ಆನಂದ್, ಈಶ್ವರಿ ರಾವ್, ಶ್ರಿಯಾ ರೆಡ್ಡಿ, ರಾಮಚಂದ್ರ ರಾಜು ಸೇರಿದ ಹಾಗೆ ಹಲವರು ಈ ಸಿನಿಮಾದಲ್ಲಿದ್ದಾರೆ. ರಣಬೀರ್ ಕಪೂರ್, ನಾಗಚೈತನ್ಯ, ಸುರೇಶ್ ರೈನಾರವರಂತಹ ಸೆಲೆಬ್ರಿಟಿಗಳೊಂದಿಗೆ ಶ್ರುತಿ ಹಾಸನ್ ಅಫೇರ್ ಹೊಂದಿದ್ದಾರೆ ಅನ್ನೋ ವದಂತಿಗಳನ್ನ ಶ್ರುತಿ ನಿರಾಕರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಿಂದ ತನ್ನ ಗೆಳೆಯ ಶಂತನು ಹಜಾರಿಕಾ ಅವರ ಜೊತೆ ಸಂತೋಷದ ಸಂಬಂಧದಲ್ಲಿದ್ದೇನೆ ಅಂತ ಅವರು ತಿಳಿಸಿದ್ರು. ಶ್ರುತಿ ಹಾಸನ್ ಬಗೆಗಿನ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.